ಸರ್ಕಾರಿ ನೌಕರರು ಇತಿಹಾಸದಲ್ಲಿ ಇಷ್ಟು ಸೇರಿರಲ್ಲ, ಇಷ್ಟು ಸೇರಿದ ಇದೇ ಫಸ್ಟ್ ಅಂತ ಅವ್ರ ಭಾಷಣದಲ್ಲಿ ಹೇಳಿದ್ರು. ನನ್ನ ಹತ್ರನೂ ಹೇಳಿದ್ರು, ಎಷ್ಟು ಗೌರವದಿಂದ ಕೂತ್ಕೊಂಡಿದ್ರೆ, ಎಷ್ಟು ಸಂಯಮ ಇದೆ ನೌಕರರಲ್ಲಿ ಅನ್ನೋದನ್ನ ನನ್ನ ಜೊತೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಶೇರ್ ಮಾಡ್ಕೊಂಡ್ರು. ಆಮೇಲೆ ನಾನು ಕೂಡ ಪ್ರಾಸ್ತಾವಿಕವಾಗಿ ಅನೇಕ ಡಿಮ್ಯಾಂಡ್ಗಳನ್ನು ಕೂಡ ಇಟ್ವಿ, ಹಕ್ಕೊತ್ತಾಯಗಳನ್ನು ಮೂರು ಮಂಡಿಸಿದ್ವಿ. ನಾನು ಕೂಡ ತುಂಬಾ ಸಮರ್ಥವಾಗಿ ಸಂಘಟನೆ ಪರವಾಗಿ ಕೂಡ ಮಂಡಿಸಿದ್ವಿ. ಮನೆ ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಮಾತಾಡ್ತಾ, ಸರ್ಕಾರ ನಿಮ್ ಪರವಾಗಿದೆ, ನಾವು ನಿಮ್ ಪರವಾಗಿದ್ದೀವಿ, ನಿಮ್ಗೆ ಅನ್ಯಾಯ ಮಾಡಲ್ಲ, ನಿಮ್ಗೆ ಹೋರಾಟಕ್ಕೆ ಬಿಡಲ್ಲ, ನಿಮ್ಮನ್ನ ರಕ್ಷಣೆ ಮಾಡ್ತೀವಿ, ನಿಮ್ಗೆ ಹೆಲ್ಪ್ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ರು. ಬಹುಶಃ ಎಲ್ಲ ಒಂದ್ ಕಡೆ ನಮ್ಮ ನೌಕರರಿಗೆ ನೆನ್ನೆ ವೇತನ ಆಯೋಗವನ್ನ ಇಂಥ ದಿನಾಂಕದಿಂದ ಕೊಡ್ಬೇಕು, ಇಷ್ಟೇ ಕೊಡ್ಬೇಕು ಅಂತೇಳಿ ಘೋಷಣೆ ಮಾಡ್ಬೇಕು ಅನ್ನುವಂಥ ನಿರೀಕ್ಷೆ ರಾಜ್ಯದ ನೌಕರರಿತ್ತು. ಬಹುಶಃ ಸರ್ಕಾರದಲ್ಲಿ ಇತಿಮಿತಿಗಳಿರ್ತದೆ, ಆರ್ಥಿಕ ಸ್ಥಿತಿಗತಿಗಳ ಪರಿಸ್ಥಿತಿ ನೋಡ್ಬೇಕಾಗ್ತದೆ, ಮತ್ತೆ ವೇತನ ಆಯೋಗ ಫುಲ್ ಫ್ಲೆಡ್ಜ್ಡ್ ರಿಪೋರ್ಟ್ ಕೊಟ್ಟಿರಲ್ಲ. ಇದೆಲ್ಲದನ್ನು ಕೂಡ ನೋಡ್ಕೊಂಡು ಮುಖ್ಯಮಂತ್ರಿಗಳು ಅವರ ಧಾಟಿಯಲ್ಲಿ, ಅವರ ಭಾಷೆಯಲ್ಲಿ ನೌಕರರ ಬಗ್ಗೆ ಒಂದು ಸಕಾರಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಮುಂದುವರೆದ ಅಧ್ಯಕ್ಷನಾಗಿ ಹೇಳೋದಾದ್ರೆ ಹೇಳ್ಬೋದಿತ್ತು, ಅಟ್ಲೀಸ್ಟ್ ಇನ್ನೊಂದು ವಾರದಲ್ಲಿ ರಿಪೋರ್ಟ್ ತಗೊಂಡು ಇನ್ನೊಂದು ಹದಿನೈದು ದಿವಸ ಕೋಡ್ ಆಫ್ ಕಂಡಕ್ಟ್ ಒಳಗೆ ಮುಂಚೆನೆ ನಾನು ಇದನ್ನ ಇಂಪ್ಲಿಮೆಂಟ್ ಮಾಡ್ತೇನೆ ಅಂತ ಹೇಳುವಂತ ಅವಕಾಶ ಅವ್ರಿಗೆ ಕೂಡ ಇತ್ತು. ಸೊ ಆದ್ರೆ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿಗಳು ಅದನ್ನ ಬಳಸ್ಕೊಳ್ಳಿಲ್ಲ ಅನ್ನುವಂಥ ನೋವು ಕೂಡ ನಂದಲ್ಲ, ಅಲ್ಲಿ ಭಾಗವಹಿಸಿದಂತ ಎರಡು ಲಕ್ಷ ನೌಕರರ ಅಭಿಪ್ರಾಯ ಆಗಿದೆ, ರಾಜ್ಯದ ನೌಕರರ ಅಭಿಪ್ರಾಯ ಆಗಿದೆ. ಸೊ ಮಧ್ಯದಲ್ಲಿ ನಾನು ಮುಖ್ಯಮಂತ್ರಿಗಳ ಗಮನಕ್ಕೂ ಹೋಗಿ ಹೇಳಿದೆ, ಸೊ ಅಟ್ಲೀಸ್ಟ್ ಸರ್ ಇನ್ನೂ ಟೈಮ್ ಇದೆ, ಹತ್ತು ಹನ್ನೆರಡು ದಿವಸ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇದೆ. ಹಿಂದೆ ಕೂಡ ತಾವು ಮಾರ್ಚ್ ಹದಿನೆಂಟು ಕೋಡ್ ಆಫ್ ಕಂಡಕ್ಟ್ ಬರೋದಕ್ಕಿಂತ ಒಂದು ವಾರ ಮುಂಚೆನೆ ಮೂವತ್ತು ಪರ್ಸೆಂಟ್ ಫಿಟ್ಮೆಂಟ್ ಆರ್ಡರ್ ಮಾಡ್ಕೊಟ್ಟಿದ್ದು ಇವತ್ತು ನಮ್ ಕಣ್ಮುಂದೆ ಇದೆ. ಅವತ್ ನೀವು ಮಾಡಿರುವಂತದ್ದು ಇವತ್ತೇನು ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಆ ಕೆಲಸವನ್ನ ವೇತನ ಆಯೋಗದ ಅಧ್ಯಕ್ಷರಿಗೆ ಹೇಳಿದ್ರೆ ಆ ಕೆಲಸ ಆಗುತ್ತೆ. ನಾವು ಕೂಡ ಹೇಳ್ತೀವಿ, ಇಲ್ಲ ಇಲ್ಲ ನಾನು ಹೇಳ್ತೀನಿ ಅವ್ರಿಗೆ ಮಾತಾಡಿ ಬೇಗ ರಿಪೋರ್ಟ್ ತಗೊಂಬಂದು ಹೇಳ್ತೇನೆ, ಬಟ್ ವೇದಿಕೆನೆಲ್ಲ ಹೇಳಲಿಕ್ಕಾಗಲ್ಲ ಕಮಿಷನ್ ವಿಚಾರಗಳು ಅನ್ನೋದನ್ನ ಅವ್ರು ಕೂಡ ಹೇಳಿದ್ರು. ಬಹುಶಃ ಅದನ್ನ ಹೇಳಿದ್ರೆ ಇನ್ನಷ್ಟು ನಮ್ಮ ನೌಕರರು ಸಂತೋಷ ಪಡ್ತಿದ್ರು ಅನ್ನುವಂಥದ್ದು ಅವ್ರ ಅಭಿಪ್ರಾಯವನ್ನ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ. ಎರಡನೇದು N P S O P S ಆಗೋದ್ರ ಬಗ್ಗೆ ಕೂಡ ಅವರು ಸೆಂಟ್ರಲ್ ಅಲ್ಲಿ ಆ ತರ ಆಗಿದೆ, ಸೆಂಟ್ರಲ್ ಅಲ್ಲಿ ಮಾಡಿರುವಂತದ್ದು ಇದು, ಆಮೇಲೆ ಸೆಂಟ್ರಲ್ ಒಂದು ಕಮಿಷನ್ ಕೂಡ ಅದಕ್ಕೆ ಅಪಾಯಿಂಟ್ ಮಾಡಿದ್ದಾರೆ ಅಧ್ಯಯನ ಮಾಡ್ಲಿಕ್ಕೆ. ನಮ್ಮ ರಾಜ್ಯದಲ್ಲೂ ಕೂಡ ಎ ಸಿ ಎಸ್ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿದ್ದೇವೆ, ಅವ್ರು ಕೂಡ ಇನ್ನೂ ವರದಿಯನ್ನ ಕೊಟ್ಟಿಲ್ಲ, ಇದು ನಮ್ಮ ಸರ್ಕಾರ ಜಾರಿಗೆ ತಂದಿದ್ದಲ್ಲ, ಇದು ಕೇಂದ್ರ ಸರ್ಕಾರ ಅನ್ನುವಂತ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೂ ಕೂಡ ನಾವು ನಿಮ್ಮ ಪರವಾಗಿದ್ದೇವೆ, ಅದರ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ ಎನ್ನುವಂತ ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲೂ ನನ್ನ ಮಧ್ಯೆ ಇಂಟರ್ವ್ಯೂನ್ ಆಗಿ ಸರ್ ಅಟ್ಲೀಸ್ಟ್ ಅಟ್ಲೀಸ್ಟ್ ನೀವು ಆರು ತಿಂಗಳು ಬಿಟ್ಟು N P S O P S ಮಾಡಿ ಈಗ ಸದ್ಯ ಒಂದು ಆ ಕಾಂಟ್ರಿಬ್ಯೂಷನ್ ನಿಲ್ಲಿಸುವಂತ ಒಂದು ಆದೇಶ ಮಾಡಿಸಿ ಅನ್ನುವಂಥ ಮಾತನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಅಲ್ಲಿ ಹೇಳಿದೆ. ಸೊ ಆಯ್ತಪ್ಪ, ನಿಮ್ ಜೊತೆ ಸಭೆ ಮಾಡ್ತೀನಿ, ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ರು. ಮುಂದುವರೆದು ಹೆಲ್ತ್ ಸ್ಕೀಮ್ ಬಗ್ಗೆ ಬಹುಶಃ ಅಂತಿಮ ಘಟ್ಟಕ್ಕೆ ಬಂದಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಪಕ್ಕದಲ್ಲಿದ್ದಾಗ ಸರ್ ಡೆಪ್ಟಿ ಡಿ ಪಿ ಆರ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರೆ ಕೆಲಸ ಆಗುತ್ತೆ ಅಂದಾಗ ಅಲ್ಲೇ ಅಜಯ್ ನಾಗಭೂಷಣ್ ಅನ್ನುವವ್ರಿಗೆ ನೇರವಾಗಿ ಫೋನ್ ಮಾಡಿ ಆ ಫೈಲ್ ಅನ್ನ ನನಗೆ ಕಳ್ಸಪ್ಪ, ಅದನ್ನ ನಾನು ಪರಿಶೀಲನೆ ಮಾಡಿ ಹೆಲ್ಪ್ ಮಾಡ್ಬೇಕು ನೌಕರರಿಗೆ ಅಂತ ಕೂಡ ನನ್ನ ಪಕ್ಕದಲ್ಲಿ ಕೂತಾಗಲೇ ಹೇಳಿದ್ರು ಅವ್ರ ಭಾಷಣಕ್ಕೆ ಮುಂಚೆ. ಬಹುಶಃ ಆ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಬೋದಿತ್ತು, ಅದೇನ್ ದೊಡ್ಡ ವಿಚಾರ ಅಲ್ಲ, ಅಧಿಕಾರಿಗಳಿಗೆ ಹೇಳಿದ್ರೆ ಒಂದು ವಾರದಲ್ಲಿ ಆದೇಶವನ್ನು ಮಾಡ್ಬೋದು. ಯಾಕಂದ್ರೆ ಫಸ್ಟ್ ಮುಖ್ಯಮಂತ್ರಿಗಳಾದ ಫಸ್ಟ್ ಕ್ಯಾಬಿನೆಟ್ ನಲ್ಲೇ ಐದು ಗ್ಯಾರಂಟಿಗಳನ್ನು ಜೀವವನ್ನು ಒಂದೇ ದಿನದಲ್ಲಿ ಇಶ್ಯೂ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ಪರಮಾಧಿಕಾರ ಇದೆ. ಸೊ ಅದಾದ ನಂತರ ಅವ್ರು ಮಾಡ್ಲಿಕ್ಕೆ ಅದನ್ನು ಮಾಡ್ತೀನಿ ನಾನು ಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಆ ಅಧಿಕಾರಿಗಳೇ ಟ್ರಾನ್ಸ್ಫರ್ ಆಗಿದ್ರು. ಸೊ ಅಜಯ್ ನಾಗಭೂಷಣ್ ಅವರು ಸಂಜೆ ಐದುವರೆಗೆ ಅವ್ರು ಕೂಡ ಟ್ರಾನ್ಸ್ಫರ್ ಆಗಿದ್ರು. ಸೊ ಬಹುಶಃ ಎಲ್ಲೋ ಒಂದ್ ಕಡೆ ರಾಜ್ಯದ ನೌಕರ ನಿರೀಕ್ಷೆ ಇತ್ತು, ಮೂರು ಒತ್ತಾಯಗಳಲ್ಲಿ ಒಂದಾದ್ರೂ ಕೂಡ ಈಡೇರಿಸ್ತಾರೆ, ಎರಡಾದ್ರೂ ಈಡೇರಿಸ್ತಾರೆ ಅನ್ನೋದೇನೋ ಒಂದಿತ್ತು. ಬಟ್ ಅವ್ರು ಭರವಸೆ ಮಾತುಗಳನ್ನು ಹೇಳಿದ್ದಾರೆ, ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ, ನಂಬಿಕೆಯ ಮಾತುಗಳನ್ನು ಹೇಳಿದ್ದಾರೆ. ಈ ಭರವಸೆ, ನಂಬಿಕೆ, ವಿಶ್ವಾಸದ ಬಗ್ಗೆ ನಮ್ಗೆ ಕೂಡ ನಂಬಿಕೆ ಇದೆ. ನಾವ್ ಯಾವತ್ತೂ ಕೂಡ ಒಂದು ಭರವಸೆ ನಂಬಿಕೆಯಲ್ಲಿ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡ್ರೆ ನಾವು ಒಂದೇ ಸಲ ಸಡನ್ ಆಗಿ ಡಿಸಿಷನ್ ತಗೊಳಕ್ ಬರಲ್ಲ. ಈಗ ನಮ್ಮ ನೌಕರರು ಕೂಡ ನಂತರದಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡೋದು ಆ ತರದ್ದೆಲ್ಲ ಕೂಡ ಹೇಳ್ತಾ ಇದ್ರು. ನಾನು ಇಮಿಡಿಯೇಟ್ ಮುಖ್ಯಮಂತ್ರಿಗಳ ಕಳ್ಸಿ ಬಂದು ಸ್ಟೇಜ್ ಅನ್ನ ತಗೊಂಡು ಹೇಳ್ದೆ, ಯಾರು ಗಲಾಟೆ ಮಾಡಬೇಡಿ, ನಾವು ನಿಮ್ ಜೊತೆ ಇದ್ದೇವೆ, ಸಂಘಟನೆ ಇದೆ, ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿ. ಇವತ್ತೊಂದು ಪ್ಲಾಟ್ಫಾರ್ಮ್ ಮಾಡಿದೀವಿ, ನೌಕರ ಲಕ್ಷಾಂತರ ನೌಕರರು ಸರ್ಕಾರ ಗೊತ್ತಾಗ್ಬೇಕಲ್ಲ, ನಮ್ ಶಕ್ತಿ ಅವ್ರಿಗೆ ಗೊತ್ತಾಯ್ತು. ಏನಾದ್ರೂ ಸುಮ್ನೆ ಉದಾಸೀನತೆ ಇನ್ ಮುಂದೆ ಮಾಡಕ್ ಬರಲ್ಲ. ಸೊ ಆ ಕಾರಣಕ್ಕಾಗಿ ಒಂದು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿದ್ವಿ. ಬಹುಶಃ ಇದಕ್ಕೆ ಮುನ್ನುಡಿ ಇದು ವೇದಿಕೆ. ಇವತ್ತಿನಿಂದ ಸರ್ಕಾರದ ನಡುವೆ ನಮ್ಮ ಚರ್ಚೆ, ಮಾತುಕತೆ, ಸಂಧಾನ, ಸಂಘರ್ಷಗಳ ಒಂದು ಮುನ್ನುಡಿ ಆದಂತ ವೇದಿಕೆ ಇದಾಗಿದೆ. ಯಾರೂ ಆತಂಕ ಪಡುವಂಥದ್ದು ಬೇಡ, ನಿಮ್ ಜೊತೆ ಸಂಘಟನೆ ಇದೆ. ಸರ್ಕಾರಗಳಿಗೆ ಕೊಟ್ಟಂತೆ ನುಡಿದಂತೆ ನಡೀಲಿಲ್ಲ ಅಂತ ಹೇಳಿದ್ರೆ ಅನಿವಾರ್ಯವಾಗಿ ಸಂಘಟನೆ ಇದೆ. ಮುಂದಿನ ತೀರ್ಮಾನಗಳನ್ನ ನಾವೆಲ್ಲ ಕೂಡ ಕೂತ್ಕೊಂಡು ತೆಗೆದುಕೊಳ್ಳೋಣ ಅನ್ನುವಂಥ ಮಾತನ್ನ ನಾನು ಬಹಳ ಸ್ಪಷ್ಟವಾಗಿ ಸನ್ಮಾನ್ಯ ಆ ನಮ್ಮ ನೌಕರಿಗೆ ನಾನು ಕೂಡ ತಿಳಿಸಿದ್ದೇನೆ. ಸೊ ಹಾಗಾಗಿ ನಮ್ಮ ನೌಕರರು ಒಂದಿಷ್ಟು ಆತಂಕ ಗೊತ್ತಲ್ಲ, ಇಲ್ಲೇನೋ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಬಂದ್ವಿ, ಹೇಳಿಲ್ಲ, ಅಷ್ಟು ಸಾವಿರಾರು ಕಿಲೋಮೀಟರ್ ಇಂದ ಬಂದ್ವಿ, ಸ್ನಾನ ಮಾಡದೆ ಬಂದ್ವಿ, ತಿಂಡಿ ತಿಂದೆ ಬಂದ್ವಿ, ರಾತ್ರೆಲ್ಲ ಟ್ರಾಫಿಕ್ ಅಲ್ಲಿ ಆ ಜನಗಳ ಮಧ್ಯೆ ಬಂದ್ವಿ ಅನ್ನೋದು ಸಹಜ ಆತಂಕ ಅದೆಲ್ಲ ಕೂಡ ಇರ್ತದೆ, ನನಗೂ ಇರುತ್ತೆ, ಎಲ್ರಿಗೂ ಇರುತ್ತೆ. ಸ್ಥಾನದಲ್ಲಿದ್ದಾಗ ಬಹುಶಃ ನಾನು ರಾಜ್ಯದ ನೌಕರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದವರಿಗೆ ಸಿಗೋ ರೀತಿಯಲ್ಲಿ ಯಾವುದೇ ರಿಯಾಕ್ಷನ್ಸ್ಗಳು ಕೊಡೋಕ್ ಹೋಗ್ಬಿಡಿ. ಹಿಂದೆ ನಾವು ಹೋರಾಟ ಮಾಡ್ತೀವಿ ಅಂತ ಕನ್ಸ್ಕೊಂಡಿದ್ವಾ, ಒಂದೇ ವಾರದಲ್ಲಿ ತೀರ್ಮಾನ ಮಾಡಿ ಇಡೀ ರಾಜ್ಯವನ್ನು ಬಂದ್ ಮಾಡಿ ಹದಿನೇಳು ಪರ್ಸೆಂಟ್ I R R ತಗೊಂಡ್ವಿ. ಎನ್ ಪಿ ಎಸ್ ಶಕ್ತಿ ಇದೆ, ಸಾಮರ್ಥ್ಯ ಇದೆ ಸಂಘಟನೆಗೆ. ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಒಳ್ಳೆ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ಮಾತುಕತೆ ಮಾಡ್ತೀವಿ. ಮುಂದಿನ ತೀರ್ಮಾನವನ್ನ ನಾವು ಎಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ ಇದೆ, ಕೇಡರ್ ಅಸೋಸಿಯೇಷನ್ ಇದಾರೆ, ಎಲ್ಲರೂ ಕೂಡ ಕೂತ್ಕೊಂಡು ಮುಂದೆ ಏನ್ ತೀರ್ಮಾನ ಮಾಡ್ಬೇಕು ಮಾಡ್ತೀವಿ. ಬಹುಶಃ ಈ ಒಂದು ಸಮ್ಮೆ ಏನು ಕೋಡ್ ಆಫ್ ಕಂಡಕ್ಟ್ ಒಳಗೆ ಮಾಡ್ಬೇಕು ಅನ್ನುವಂಥದ್ದು ಆಗ್ರಹ ಈ ಮಾಧ್ಯಮದ ಮೂಲಕ ಹೇಳ್ತೇನೆ. ಒಂದು ವೇಳೆ ಆಗ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಾವು ಅನಿವಾರ್ಯವಾಗಿ ನಮ್ಮ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗ್ತದೆ ಅನ್ನೋದನ್ನು ಕೂಡ ಈ ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್ತೇನೆ. ನೌಕರರು ಕೂಡ ಅಷ್ಟೇ, ಯಾರು ಆತಂಕಕ್ಕೊಳಗಾಗ್ಬೇಡಿ, ಯಾರು ಗೊಂದಲಕ್ಕೊಳಗಾಗ್ಬೇಡಿ, ನಿಮ್ ಜೊತೆ ಸಂಘಟನೆ ಇದೆ. ನನಗೆ ಬಹಳ ಜನ ನೆನ್ನೆ ಫೋನ್ ಎಲ್ಲ STRIKE ಮಾಡ್ಬಿಡಿ ಸರ್, ತಗೊಳ್ಳಿ ಸರ್, ಇಲ್ಲೇ ಅನೌನ್ಸ್ ಮಾಡಿ ಸರ್, ನನಗೆಲ್ಲ ಗೊತ್ತಿದೆ ಯಾವಾಗ STRIKE ಮಾಡ್ಬೇಕು, ಯಾವಾಗ ಏನ್ ಮಾಡ್ಬೇಕು ಎಲ್ಲದೂ ಗೊತ್ತಿದೆ. ನಿಮ್ಮ ಅಭಿಪ್ರಾಯ ತಗೊಂತೀವಿ, ಲೀಡರ್ಸ್ ಅಭಿಪ್ರಾಯ ತಗೊಂತೀವಿ, ಎಲ್ಲ ಸೇರಿ ಕಲೆಕ್ಟಿವ್ ಡಿಸಿಷನ್ ಮೇಲೆ ನಾವು ಹೋರಾಟವನ್ನ ಮಾಡೋರಿದ್ದೇವೆ ಆ ಸಂದರ್ಭ ಬಂದ್ರೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಗಡುವು ಕೊಡುವಂತ ಸಂದರ್ಭ ಬಂದ್ರೆ ಕೊಟ್ಟೇ ಕೊಡ್ತೀವಿ, ಅದ್ರಲ್ಲಿ ಏನ್ ಪ್ರಶ್ನೆ ಇಲ್ಲ. ನೆನ್ನೆ ಮುಖ್ಯಮಂತ್ರಿಗಳು ಬಂದು ಏನ್ ಹೇಳಿದ್ದಾರೆ, ನಾನು ನಿಮ್ಮ ಪರವಾಗಿದ್ದೀನಿ, ನಿಮ್ಮ ನ್ಯಾಯ ಕೊಡ್ತೀನಿ, ನಿಮ್ಮ ಹೋರಾಟಕ್ಕೆ ಇಳಿದ್ರೆ ಕೊಡ್ತೀನಿ ಅಂದಿದ್ದಾರೆ. ಬಹುಶಃ ಈ ಹದಿನಾಲ್ಕನೇ ತಾರೀಕು ಒಳಗೆ ಆ ರಿಪೋರ್ಟ್ ಅನ್ನು ಕೊಡುವ ಸಾಧ್ಯ ಸಾಧ್ಯತೆಗಳ ಬಗ್ಗೆನೂ ಕೂಡ ಚರ್ಚೆಗಳು ನೋಡ್ತಾ ಇದ್ದೀವಿ, ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಸೊ ಒಂದು ವೇಳೆ ಅದೇನಾದ್ರೂ ಕೂಡ ಆಗ್ಲಿಲ್ಲ ಅಂದ್ರೆ ಆ ನೀವ್ ಹೇಳಿದಂತ ಗಡುವಿನ ವಿಚಾರಗಳು ಬರ್ತಾವ, ಅವು ನಿಮ್ಮನ್ನೇ ಕರೆದು ನಾವು ಮಾತಾಡ್ತೀವಿ. ಸೊ ಪ್ರಶ್ನೆನೇ ಇಲ್ಲ. ಸೊ ಆ ಥರದ ವಿಚಾರದಲ್ಲಿ ಸಂಘಟನೆ ನಾನೊಬ್ಬನೇ ತೀರ್ಮಾನ ತೆಗೆದುಕೊಳ್ಳಲ್ಲ, ನಮ್ಮ ಜಿಲ್ಲಾಧ್ಯಕ್ಷರು, ಎಕ್ಸಿಕ್ಯೂಟಿವ್ ಕಮಿಟಿ ಎಲ್ಲ ಇದೀವಿ, ಸಾವಿರಾರು ಜನ ಕೂತ್ಕೊಂಡು ತೀರ್ಮಾನವನ್ನ ಮಾಡ್ತೇವೆ. ಹಾಗಾಗಿ ಸರ್ಕಾರ ಆಗದೇ ಇಲ್ಲ ಅಂತ ಗಡುವು ಕೊಡ್ತಾ ಇದ್ವಿ. ಮತ್ತೆ ಅದನ್ನು ಹೇಳ್ತೀನಿ, ಏ ಆಗಲ್ಲ ಕಣ್ರಿ, ಈ ವರ್ಷ ಪೇ ಕಮಿಷನ್ ಕೊಡೋಕ್ಕಾಗಲ್ಲ, ಈ ವರ್ಷ ಎನ್ ಪಿ ಎಸ್ ಮಾಡೋಕ್ಕಾಗಲ್ಲ, ಈ ವರ್ಷ ಹೆಲ್ತ್ ಸ್ಕೀಮ್ ಕೊಡೋಕ್ಕಾಗಲ್ಲ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಸರ್ಕಾರ ಹೇಳಿದ್ರೆ ನಾವು ಗಡುವು ಕೊಡ್ತಿದ್ವಿ. ಸರ್ಕಾರ ಹಂಗೆ ಹೇಳಿಲ್ಲ, ನಿಮ್ ಜೊತೆ ಇದ್ದೇವೆ ಅಂತ ಮಾತನ್ನ ಸ್ಪಷ್ಟ ಭರವಸೆ ಕೊಟ್ಟಾಗ ಒಂದೆರಡು ದಿನ ಲೇಟ್ ಆಗುತ್ತೆ, ನಾವು ಕೂಡ ಅದ್ರ ಮೇಲೆ ಫಾಲೋ ಅಪ್ ಮಾಡುವಂತ ಕೆಲಸವನ್ನು ಮಾಡಿ ಮಾಡಿಸ್ತೇವೆ.